ನಮಸ್ಕಾರ ನನ್ನ ಕೃಷಿ ಮಿತ್ರರೇ, ನಾನು ನಿಮ್ಮ WEEKEND FARMER Ravi. ಇವತ್ತು ಸಾಟರ್ಡೆ, ಹಾಗಾಗಿ ತೋಟದಲ್ಲಿ ಹಾಜರಿದ್ದೀನಿ. ಇವತ್ತೊಂದು ಸಣ್ಣ ವಿಷಯದ ಬಗ್ಗೆ ನಿಮಗೆ ಒಂದು information ಕೊಡ್ತಾ ಇದ್ದೀನಿ. ಅದೇನಪ್ಪ ಅಂತಂದರೆ ವಾಲ್ವ್. ನಾವು ಅಗ್ರಿಕಲ್ಚರ್ ಮಾಡುವಂಥ ಎಲ್ಲ ನನ್ನ ರೈತ ಬಾಂಧವರಿಗೆ ನಮಗೆ ವಾಲ್ವ್ ಬಗ್ಗೆ ಗೊತ್ತಿರುತ್ತೆ. ಬಟ್ ನಾವು ಯಾವ ಟೈಪ್ ಆಫ್ ವಾಲ್ವ್ನ ಯೂಸ್ ಮಾಡಿದ್ರೆ ನಮಗೆ ಲಾಂಗ್ ಲೈಫ್ ಬರುತ್ತೆ ಅನ್ನೋದ್ರ ಬಗ್ಗೆ ನಾನೊಂದು ಸಣ್ಣ information ಕೊಡ್ತಾ ಇದ್ದೀನಿ ನಿಮಗೆ. ನಾವು ಯಾವ ಥರ ಇನಿಷಿಯಲ್ ಸ್ಟೇಜಲ್ಲಿ ವಾಲ್ವ್ನ ಯೂಸ್ ಮಾಡ್ತಾ ಇದ್ವಿ, ಬಟ್ ಇವಾಗ ನಾವು ಯಾವ ಥರ ವಾಲ್ವ್ ನಾನು ಚೇಂಜ್ ಮಾಡ್ಕೊಂಡಿದ್ದೀನಿ ಅಂತ ನಾನು ಈಗ ಈ ವಿಡಿಯೋಲಿ ತೋರ್ಸೋಕೆ ಹೋಗ್ತಿದ್ದೀನಿ. ಬನ್ನಿ ನೋಡೋಣ. ನೋಡಿ ನನ್ನ ಕೃಷಿ ಮಿತ್ರರೇ, ನಾವು ಆ್ಯಕ್ಚುಲಿ ನಾನು ಇನಿಷಿಯಲ್ ಸ್ಟೇಜಲ್ಲಿ ನಾವೇನು ಪೈಪನ್ನ ಈ ಜಾಗಕ್ಕೆ ಹಾಕಿದ್ವೋ ಆವಾಗ ನೋಡಿ ನಾವು ಈ ಥರ ವಾಲ್ನ ನಾನು ಹಾಕಿದ್ರಿ ನೋಡಿ ಈ ಥರ. ಇವಾಗ ಆ್ಯಕ್ಚುಲಿ ಎಲ್ಲಾನು ನಾವು ರೈತರು ಇದೇ ಥರ ವಾಲ್ನ ಹಾಕ್ತೀರಿ. ಬಟ್ ನಾವು ನೋಡಿ ಇದು ಒಂದು 5ರಿಂದ 6 ತಿಂಗಳ ಒಳಗಡೆ ನನಗೆ ಈ ವಾಲ್ ಹೋಗ್ಬಿಡುತ್ತೆ. ನೋಡಿ ನಾನು ಯಾವ ಥರ ತಿರುಗ್ತಾ ಇದೆ ನೋಡಿ, ಇದು ವಾಲ್ವು ನೋಡಿ ಸುತ್ತಾನು ತಿರುಗುತ್ತೆ ನನಗೆ. ಅಂದರೆ ಇದು ಬಾಲ್ ವಾಲ್ ಹೋಗಿದೆ. ಬಟ್ ಇವಾಗ ನಾನು ಈ ವಾಲ್ನ ಚೇಂಜ್ ಮಾಡಬೇಕು ಅಂತಂದರೆ ನೋಡಿ ಇಲ್ಲಿ ಕಟ್ ಮಾಡಬೇಕು, ನಾನು ಬೇರೆ ಏನೇನು ಕನೆಕ್ಷನ್ಸ್ ಇರುತ್ತೆ ಅವಾಗೆಲ್ಲ ಪೈಪ್ಲೈನ್ನ ಮತ್ತೆ ರೀಪ್ಲೇಸ್ ಮಾಡಬೇಕು, ಅದೆಲ್ಲ ಎಕ್ಸ್ಪೆಂಡಿಚರ್ ಜಾಸ್ತಿ ಆಗುತ್ತೆ ಮತ್ತು ತುಂಬ ತೊಂದರೆ ಆಗುತ್ತೆ. ಹಾಗಾಗಿ ಈ ಟೈಪ್ ಬಾಲ್ ವಾಲ್ವ್ ಏನಿದೆಯಲ್ಲ ಇದನ್ನು ನಾವು ಯಾವುದೇ ಕಾರಣಕ್ಕೂ ಇನ್ಮೇಲೆ ಯೂಸ್ ಮಾಡಬೇಡಿ. ಬಟ್ ಇದು ನಮಗೆ 200 ರೂಪಾಯಿ, 300 ರೂಪಾಯಿ, 400 ರೂಪಾಯಿ, 500 ರೂಪಾಯಿಗೆಲ್ಲ ಸಿಗುತ್ತೆ. ಬಟ್ ಇನ್ನೊಂದು 200-300 ರೂಪಾಯಿ ಜಾಸ್ತಿ ಹಾಕಿದ್ರೆ ನಮಗೆ ನೋಡಿ ಈ ಥರ ಈ ಯೂನಿಯನ್ ಟೈಪಲ್ಲಿ ನನಗೆ ಬಾಲ್ ವಾಲ್ ಸಿಗುತ್ತೆ. ನೋಡಿ ಇದು ಏನಾಗುತ್ತೆ ಅಂತಂದರೆ ಯೂನಿಯನ್ ಟೈಪ್ ಇದನ್ನು ಬಿಚ್ಬೋದು. ನೋಡಿ ನನ್ನ ಹತ್ರ ಇನ್ನೊಂದಿದೆ, ನಾನು ತೋರಿಸ್ತೀನಿ ಇವಾಗ ನಿಮಗೆ. ನೋಡಿ ಈ ಥರ ಬಾಲ್ ವಾಲ್ನ ನಾವು ಯೂಸ್ ಮಾಡಬೇಕು ಇನ್ ಫ್ಯೂಚರಲ್ಲಿ. ನೋಡಿ ಈ ನಾನು ಲೆಫ್ಟಲ್ಲಿ ಏನು ತೋರಿಸ್ತಾ ಇದ್ದೀನಿ ಇದನ್ನು ರಿಮೂವ್ ಮಾಡ್ಬೋದು, ಇದನ್ನು ರಿಮೂವ್ ಮಾಡ್ಬೋದು. ನಮಗೆ ಏನಾದರೂ ಸೆಂಟ್ರಲ್ಲಿ ನಮ್ಗೆ ಲಾಕ್ ಏನಾದರೂ ಹೋಗಿದೆ ಅಂತಂದರೆ ಇದನ್ನು ಆಟೋಮೆಟಿಕಲಿ ನಾವು ಓಪನ್ ಮಾಡಿ ಬೇರೆಂದ ತಂದು ಹಾಕೋಬೋದು. ನಮಗೆ ಯಾವುದೇ ರೀತಿಯ ಪೈಪ್ನ ಕಟ್ ಮಾಡಿ ಅಥವಾ ರೀಪ್ಲೇಸ್ ಮಾಡೋಂಥದ್ದು ಯಾವುದೇ ನೆಸೆಸರಿ ಇರೋದಿಲ್ಲ. ಇದು ನನ್ನ ಪ್ರಕಾರ ಮಿನಿಮಮ್ 10 ಇಯರ್ಸ್ ಬರುತ್ತೆ, ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ಹಾಗಾಗಿ ಈ ಯೂನಿಯನ್ ಟೈಪ್ ವಾಲ್ವ್ ಏನು ಬರುತ್ತೆ ಇದನ್ನು ಎಲ್ಲರೂ ರೈತರು ಯೂಸ್ ಮಾಡಿ ನಮಗೆ ತುಂಬ ಬೆನಿಫಿಟ್ ಆಗುತ್ತೆ. ನಾನು ಹಾಗಾಗಿ ನೋಡಿ ಈ ಟೈಪ್ ಏನಿತ್ತು ಬಾಲ್ ವಾಲ್ವು ಇದನ್ನು ನಾವು ನಮ್ಮದೆಲ್ಲ ವಾಲ್ವ್ಗಳೇನಿದ್ದೋ ಅದ್ರ ಬದಲಾಗಿ ನಾನು ನೋಡಿ ಈ ಥರ ಎಲ್ಲ ವಾಲ್ವ್ಗಳನ್ನ ನಾನು ರೀಪ್ಲೇಸ್ ಮಾಡ್ತಾ ಇದ್ದೀನಿ. ಹಾಗಾಗಿ ನೋಡಿ ಇಲ್ಲಿ ನಾನು ಇನ್ಸ್ಟಾಲ್ ಮಾಡಿರೋ ತೋರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ನೋಡಿ ಇದೇನಿದೆಯಲ್ಲ ಇದು ಆ್ಯಕ್ಚುಲಿ ಬಿಚ್ಬೋದು ನಾನು. ಇದು ನೋಡಿ ನಾನು ಬಿಚ್ತಾ ಇದ್ದೀನಿ ನೋಡಿ, ಬಿಚ್ಚಿ ಓಪನ್ ಮಾಡ್ಬೋದು. ಮತ್ತು ಈ ಕಡೆನೂ ಅಷ್ಟೇ, ಇದನ್ನು ಬೇಕಾದ್ರೆ ನಾನು ಬಿಚ್ಬೋದು. ಇದು ಎರಡು ಟೈಪ್, ಇದು ಎರಡನ್ನ ಬಿಚ್ಚಿದಾಗ ನನಗೆ ಇಲ್ಲೇನಾದ್ರು ವಾಲ್ವ್ ಹೋದಾಗ ಇದನ್ನು ಮಾತ್ರ ರಿಮೂವ್ ಮಾಡ್ಕೊಂಡು ಇದನ್ನು ರೀಪ್ಲೇಸ್ ಮಾಡಿದ್ರೆ ನನಗೆ ಯಾವುದೇ ರೀತಿಯ ಸ್ಟ್ರಕ್ಚರ್ಸ್ ಏನಿದೆಯಲ್ಲ ಇದು ಯಾವುದನ್ನು ಕಟ್ ಮಾಡಿ ತೆಗೆಯುವಂಥದ್ದು ಅಥವಾ ಓಪನ್ ಮಾಡಿ ತೆಗೆಯುವಂಥದ್ದು ಯಾವುದೂ ಇಲ್ಲ. ಹಾಗಾಗಿ ನನ್ನ ಕೃಷಿ ಮಿತ್ರರಲ್ಲಿ ನಾನು ಒಂದು ಮನವಿ ಮಾಡ್ತೀನಿ ಅಂತಂದರೆ, ದಯಮಾಡಿ ಎಲ್ಲರೂ ಇದೇ ಥರ ಬಾಲ್ ವಾಲ್ ಅಂದರೆ ಯೂನಿಯನ್ ಟೈಪ್ ಬಾಲ್ ವಾಲ್ ಅಥವಾ ವಾಲ್ವ್ ಅಂತೀವಲ್ಲ ನಾವು, ಕೆಲವೊಂದು ಕಡೆ ಬಾಲ್ ವಾಲ್ವ್ ಅಂತಾರೆ, ಕೆಲವೊಂದು ಕಡೆ ವಾಲ್ವ್ ಅಂತಾರೆ. ಹಾಗಾಗಿ ಈ ಥರ ವಾಲ್ವ್ನ ಬದಲಾಗಿ ಈ ಥರ ವಾಲ್ವನ್ನ ದಯಮಾಡಿ ಯೂಸ್ ಮಾಡಿ. ನಮಗೆ ಒಂದು 200-300 ರೂಪಾಯಿ ಕಾಸ್ಟ್ಲಿ ಆಗುತ್ತೆ ಅಷ್ಟೇ, ಬಟ್ ಲಾಂಗ್ ಲೈಫ್ ಬರುತ್ತೆ. ಇದೇನಿದೆ ವಾಲ್ವು, ಇದು 500 ರೂಪಾಯಿ ಕೊಡ್ತು ಅಂದರೂ ನಮಗೆ ಒಂದು 6 ಮಂತ್ಸು ಬರೋದಿಲ್ಲ. ಇದು ಬಿಸಿಲೆಲ್ಲ ಒಣಗ್ತಾ ಇರುತ್ತಲ್ಲ, ಹಂಗಾಗಿ.
ಒಂದು 6 ಮಂತ್ಸ್ ಬರೋದಿಲ್ಲ. ಬಟ್ ಇದನ್ನು ಯೂಸ್ ಮಾಡಿದ್ರೆ ಮಿನಿಮಮ್ 5 to 10 years ಅಂತೂ ಬಂದೇ ಬರುತ್ತೆ ಇದು. ಈಗ ಆ್ಯಕ್ಚುಲಿ ನಾನು ಪಾಸ್ಟ್ 3 ಇಯರ್ಸಿಂದ ಯೂಸ್ ಮಾಡ್ತಾ ಇದ್ದೀನಿ ಇದನ್ನು. ನೋಡಿ, ಇದು ಆ್ಯಕ್ಚುಲಿ ಇದು ಒಂದು 8 ಮಂತ್ಸ್ ಆಗಿದೆ ನನಗೆ ಹೋಗಿದೆ. ಇದು ನೋಡಿ ಎಷ್ಟು ತುಂಬ ಚೆನ್ನಾಗಿದೆ. ಇದು ಬೇಕಂದಾಗ ನಾನು ರಿಮೂವ್ ಮಾಡ್ಬೋದು. ನನಗೆ ಯಾವುದೇ ಸ್ಟ್ರಕ್ಚರ್ಸ್ ಏನಿದೆಯಲ್ಲ, ನಾನು ಯಾವುದು ಚೇಂಜ್ ಮಾಡೋ ನೆಸೆಸರಿ ಇರಲ್ಲ. ಹಾಗಾಗಿ ನನ್ನ ರೈತ ಮಿತ್ರರಲ್ಲಿ ಮನವಿ ಮಾಡೋದೇನೆಂದರೆ, ದಯಮಾಡಿ ಈ ಥರ ಬಾಲ್ ವಾಲ್ನ ಎಲ್ಲರೂ ಯೂಸ್ ಮಾಡಿ. ಯೂನಿಯನ್ ಟೈಪ್ ಅಂತಾರೆ ಇದಕ್ಕೆ. ಯೂನಿಯನ್ ಟೈಪ್ ಬಾಲ್ ವಾಲ್ನ ನಾವು ಯೂಸ್ ಮಾಡಿದಾಗ ನಮಗೆ ಲಾಂಗ್ ಲೈಫ್ ನಮಗೆ ಬಾಲ್ ವಾಲ್ ಬರುತ್ತೆ. ನಾವು ಪದೇ ಪದೇ ಇದಕ್ಕೆ ಇನ್ವೆಸ್ಟ್ ಮಾಡೋದು ತಪ್ಪುತ್ತೆ. ದಯಮಾಡಿ ಎಲ್ಲರೂ ಇದೊಂದು ಅಡಾಪ್ಟ್ ಮಾಡಿಕೊಂಡು ವಾಲ್ವನ್ನ ಈ ಥರ ಯೂನಿಯನ್ ಟೈಪ್ನ ಯೂಸ್ ಮಾಡಿ ಅಂತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಮಸ್ಕಾರ, thank you.